ಯಾರಾದರೂ ಇವಾಗ ಫಾರ್ಮಲ್ ಆಗಿ ಒಂಥರ ಶಾಸ್ತ್ರೋಕ್ತವಾಗಿ ಫಂಕ್ಷನ್ ಕರೀದೇ ಇದ್ರು, ಏ ಪರವಾಗಿಲ್ಲ ವಾಟ್ಸಪ್ಪಲ್ಲಿ ಇನ್ವಿಟೇಷನ್ ಬಂದರೆ ಸಾಕು ಹೋಗೋಣ ಬಾ ಅಂತ ಹೇಳೋದು ಯಾರು?
ಇಬ್ರು ಹೇಳ್ತೀವಿ.
ಇಬ್ಬರು ಹೇಳ
ಇಬ್ರು ಹೇಳೋದು. ಓ ನಿಮಗೆ ಫುಲ್ ಅರ್ಶಿನ ಕುಂಕುಮ ಇಟ್ಟು ಕರಿಬೇಕಾ ಹಂಗ?
ಕರಿಬೇಕು ಕರಿಬೇಕು.
ಯಾಕೆ ಕಿರಣ್ ಅವ್ರೆ?
ಅದು ನಮ್ಮದು ನಮ್ಮತನ ಅನ್ನೋದು ಇರುತ್ತಲ್ಲ, ಸರಿ ಕರಿಬೇಕು.
ಇವಾಗ ಫಾರ್ ಎಕ್ಸಾಂಪಲ್ ಹೇಳೋಣ,
ಫ್ರೆಂಡ್ಸ್ ಆದ್ರೆ ಓಕೆ, ಫ್ರೆಂಡ್ಸ್ ಏನೋ ಬಾರಮ್ಮ,
ಮಾಡ್ತೀರಲ್ಲ ಅಲ್ಲೇ ಭೇದ ಭಾವ ನೀವು. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ದೊಡ್ಡಮ್ಮನೋ ಚಿಕ್ಕಮ್ಮನೋ ಯಾರೋ ಒಬ್ರು ವಾಟ್ಸಪ್ಪಲ್ಲಿ ಇನ್ವಿಟೇಷನ್ ಕರೀತಾರೆ, ಫೋನ್ ಮಾಡ್ಬಿಟ್ಟು ಬಂದ್ಬಿಡ್ರಪ್ಪ, ಬಂದು ಕರಿಯೋಕ್ಕೆಲ್ಲ ಆಗಲ್ಲ, ಈ ನಾನೇ ಫೋನ್ ಮಾಡ್ತಿದ್ದೀನಿ ಅಂದರೆ ಹೋಗೋಣ ಅಂತ ಅನ್ನೋದು ಯಾರು, ಹೋಗೋದು ಬೇಡ ಅಂತ ಅನ್ನೋದು ಯಾರು?
ಫ್ಯಾಮಿಲಿಗೂ ಫ್ರೆಂಡ್ಸಿಗೂ ಇರುತ್ತಲ್ಲ,
ನಾನು ಫಸ್ಟ್ ಹೋಗೋಣ ಅಂತೀನಿ.
ನೀವು ಹೋಗೋಣ ಅಂತೀರ, ಇವ್ರದ್ದು ಹೆಡ್ಸಾ ಯಾಕ್ರಿ ಕಿರಣ್?
ಅದೇ ಸ್ವಲ್ಪ ಇಂಪಾರ್ಟೆನ್ಸ್ ಅನ್ನೋದಿರುತ್ತಲ್ಲ, ಸೊ ಅದು ಬಂದು ಕರಿಬೇಕು ಒಂದು ಸ್ವಲ್ಪ.
ಇಲ್ಲಪ್ಪ ಇವಾಗ
ನಮ್ಮದು ನಮ್ಮವರು ಅನ್ನೋದೊಂದು, ಸೊ ಅದು ಬೇಕೇ ಬೇಕಲ್ವಾ.
ಕರೆಕ್ಟು. ಆದರೆ ತುಂಬ ಹತ್ತಿರದವ್ರಿಗೆ ಆ ಥರ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಹಾಕಬಾರ್ದಲ್ವಾ?
ಕೆಲವೊಂದು ಸಲ ಓಕೆ, ಬಟ್
ಬಟ್ ಹಂಗೆ ಕರಿಬೇಕು.
ಕರಿಬೇಕು.
ಯಾವ ಥರ ನಿಮ್ಮನ್ನು ತಡೆದಿದ್ದಾರ ರಚನಾ, ಐ ಹೋಗಡ ಸುಮ್ಮನೆ ನೀನು ಅಂತ
ಕರ್ಕೊಂಡ ಹೋಗಲ್ಲ ಮೇಡಮ್, ಇನ್ನೇನು ಹೋಗೋದು ಅಲ್ಲಿ.
ಅಂದರೆ ಅವ್ರು ಕರ್ಕೊಂಡು ಹೋಗ್ದವ್ರು ನೀವು ಹೋಗೋದೇ ಇಲ್ವಾ?
ಇಲ್ಲ, ಯಾವತ್ತು 3 ಇಯರ್ಸಿಂದ ಏನು ಹೋಗಿಲ್ಲ.
ಓ ಅಂದರೆ ಇವಾಗ ಇವ್ರು ಬರೋಕ್ಕಾಗಲ್ಲ ಅಂದರೆ ಯಾವ್ದಾದ್ರು ಫಂಕ್ಷನ್ ನೀವು ಒಬ್ಬರೇ ಹೋಗೋದೇ ಇಲ್ವಾ ನೀವು?
ಇಲ್ಲ ಹೋಗಲ್ಲ,
ಯಾಕ್ರಿ?
ಅದು ಅಭ್ಯಾಸನೇ ಮಾಡ್ಕೊಂಡಿಲ್ಲ ನಾನು.
ಅಂದರೆ ಗಂಡ ಎಲ್ಲ ಕಡೆ ಬರಬೇಕಾ?
ಜೊತೆಲೆ ಜೊತೆಲೇ ಹೋಗ್ತೀವಿ.
ಎಲ್ಲ ಕಡೆ ಜೊತೆಲೇ ಬರಬೇಕು.
ಅದು 3 ವರ್ಷ ಆಗಿದೆಯಲ್ಲ, ಅದಕ್ಕೆ ಒಂದ್ 6-7 ವರ್ಷ ಆಗ್ಲಿ, ಆಮೇಲೆ ಬರೋಂಗಿದ್ರೆ ಪಾಪ ನಾನು ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ಲ ಸರ್? ನೀವಿಬ್ರು ಯಾರ ತಂದೆ ತಾಯಿ?
ನಮ್ಮ ತಂದೆ ತಾಯಿ
ಹಾ ಓಕೆ ಸರ್, ನೀವು ನಿಮ್ಮ ಹೆಂಡತಿ ಇಲ್ಲದೆ ಹೋಗೋದೇ ಇಲ್ವಾ ಫಂಕ್ಷನ್ಗೆ, ಅಥವಾ ಹೋಗ್ತೀರಾ ನಿಮ್ಮ ಪಾಡಿಗೆ ನೀವು?
ಅವ್ರ ಪಾಡ್ಗೆ ಅವ್ರು ಹೋಯ್ತಾರೆ, ನಾವು
ಅವ್ರ ಮಾತು ಅವ್ರ ಮೈಕ್ ಕೊಟ್ಟಿದ್ದೀನಲ್ವಾ, ಮಾತಾಡೋಕ್ ಸ್ವಾತಂತ್ರ್ಯ ಇದೆ ಸರ್, ಮಾತಾಡಿ ಸರ್.
ಸೇಮ್ ಅದೇ.
ನೀವು ಹೋಗ್ತೀವಲ್ವಾ ಸರ್ ನೀವು?
ಹೋಗ್ತೀವಿ ಸರ್, ಹೋಗ್ತೀವಿ.
ಹಾಂ ಲತಾ ಅವರೇ, ಇವಾಗ ಅವ್ರಿಲ್ದೆ ನೀವು ಎಲ್ಲೂ ಹೋಗಲ್ವಾ?
ಎಲ್ಲ ಫಂಕ್ಷನ್ಗೂ ಹೋಯ್ತು, ಏನು ತೊಂದರೆ ಇಲ್ಲ.
ಹೋಗ್ತಿ. ಎಷ್ಟು ವರ್ಷ ಆಗಿದೆ ಮದುವೆಗೆ?
32 ವರ್ಷ.
ಅದು ಇದು 3, ಅದು 32. ಹಂಗೆ ಗೊತ್ತಾಗತ್ತೆ. ಇನ್ ಬಿಟ್ವೀನ್ ಬರ್ತೀರಾ ನೀವು ಆ ರೇಂಜ್ಗೆನೆ. ಕಿರಣ ಬರ್ತೀಯಾ ಬರಲ್ವಾ, ನಾವು ಹೋಗ್ತಾ ಇದ್ದೀನಿ ಅಂತ ಅಲ್ವಾ? ಓಕೆ, ಗೊಂಬೆಗಳು ತೊಗೊಳ್ಳಿ. ಯಾವುದಾದ್ರೂ ಒಂದು ಕೆಲಸ ಆಗಬೇಕು ಅಥವಾ ಆಗಕ್ಕಿಂತ ಮುಂಚೆ ಮಾಡ್ಬಿಡು, ಬೇಗ ಮಾಡ್ಬಿಡು, ಟೈಮ್ ಆಗುತ್ತೋ ಆಗೋಯ್ತು ಹೋಗ್ಬಿಡೋಣ ಆಗೋಣ, ಅರ್ಜೆಂಟ್ ಮಾಡೋದು ಯಾರು? ಓ ತಾವೇನಾ ಸರ್? ಏನು ಮಾಡ್ತಾರೆ ರಚನಾ?
ಬೇಗ ಬೇಗ ರೆಡಿ ಆಗಲ್ಲ, ಬೇಗ ಬಾ ಬೇಗ ಬಾ ಬೇಗ ಬಾ ಅಂತಾರೆ. ಅವರೇ ಆಮೇಲೆ ಲೇಟ್ ಮಾಡಿರ್ತಾರೆ.
ಅವಾಗ ನೀವೇನು ಅನ್ನಲ್ವಾ?
ಇಲ್ಲ ಮೇಡಮ್, ಸುಮ್ಮನೆ ಬಿಡ್ತೀನಿ,
ಯಾಕೆ ಯಾಕೆ ಸುಮ್ಮನೆ?
ಆಲ್ರೆಡಿ ಲೇಟ್ ಆಗಿರುತ್ತಲ್ಲ, ಸೊ ಆ ಒಂದು ರೀಸನ್ನಿಂದ ಮತ್ತೆ ಹಾಂ
ಹಾ ಅದಕ್ಕೇನೆ ಮತ್ತೆ ನಾನು ಹೇಳ್ಬಿಟ್ರೆ ಮತ್ತೆ ನನಗೆ ರಿವರ್ಸ್ ಆಗತ್ತೆ ಅಂತ ಹೇಳಕ್ ಹೋಗಲ್ವಾ ಸರ್?
ನನಗೆ ರಿವರ್ಸ್ ಮಾಡ್ತಾರೆ ಅಂತ ನಾನು ಸುಮ್ಮನಾಗಿ ಬಿಡ್ತೀನಿ.
ಯಾವ ವಿಷಯಕ್ಕೆ ಲೇಟ್ ಮಾಡ್ತಾರೆ ಇವರು?
ಸುಮಾರು ಈಗ ಒಂದೊಂದೇ ಕೆಲಸ ಅಂದ್ಕೊಂಡು ಮತ್ತೆ ಅದೇ ರಿಪೀಟ್ ಆಗ್ತಾ ಹೋಗುತ್ತೆ, ಒಂದೊಂದು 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 ಅಂದ್ಕೊಂಡು
ಅಂದರೆ ಇವಾಗ ಇವತ್ತಿಗೆ ಬೇಗ ರೆಡಿ ಆದ್ರೆ ನಿಮ್ಮ ಪ್ರಕಾರ ಆಗಿಲ್ವಾ?
ಎಲ್ಲ ರೆಡಿ ಆಗುತ್ತೆ.
ಇವ್ರು ಲೇಟೇ ಮಾಡಲ್ವಾ ರಚನಾ?
ಲೇಟ್ ಆಗುತ್ತೆ, ನಂದು ಲೇಟ್ ಆಗುತ್ತೆ.
ಅವರು ಲೇಟ್ ಮಾಡ್ತಾರೆ ಕೆಲವೊಮ್ಮೆ.
ಅವರು ಅವಾಗ ನೀವೇನು ಹೇಳಲ್ಲ.
ಎಲ್ಲಾದರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಅವ್ರು ಲೇಟ್ ಮಾಡ್ತಾರೆ, ಅವಾಗ ನಾವು ಬೇಗ ರೆಡಿ ಆಗಿ.